ವೀಕ್ಷಕ ಬಂಧುಗಳೇ ನಮಸ್ಕಾರ. ಅನಾವರಣ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತ. ಸಕಲೇಶಪುರ ಅಂದ್ರೇನೆ ಹಾಗೆ, ಮೈ ಮನಕ್ಕೆ ಮುದಕೊಡೋ ಚಳಿ, ಕಾಡುವ ತಂಗಾಳಿ, ಮಳೆಗಾಲದಲ್ಲಂತೂ ಮುತ್ತಿಕ್ಕುವ ತುಂತುರು ಹನಿಗಳು, ಕವಿಗಳ ಕಾವ್ಯ ಸೃಷ್ಟಿಗೆ ಇಡೀ ನಿಸರ್ಗವೇ ಗೆಜ್ಜೆ ಕಟ್ಟಿ ಕುಣಿತಾ ಇದೆಯೇನೋ ಅನ್ನೋ ಭಾವ. ಮಲೆನಾಡಿಗೂ ಕಾಫಿಗೂ ಯಾಕಿಷ್ಟು ಅವಿನಾಭಾವ ಸಂಬಂಧ ಅನ್ನೋದನ್ನ ನೀವು ಇಲ್ಲಿ ಫಿಲ್ಟರ್ ಕಾಫಿ ಹೀರಿದ್ರೇನೆ ಗೊತ್ತಾಗೋದು. ಸಕಲೇಶ್ಪುರಕ್ಕೆ ಬಂದ ಮೇಲೆ ಸಕಲೇಶ್ಪುರದ ನಿಸರ್ಗ ರಮಣೀಯತೆಯನ್ನು ಸವಿಯೋದು ಇದ್ದೇ ಇದೆ. ಆ ನಿಸರ್ಗದ ಚೆಲುವನ್ನ ಇಮ್ಮಡಿಗೊಳಿಸೋ ಚೆಲುವಿನ ತಾರೆಯೊಂದರ ಬಗ್ಗೆ ನಿಮಗೆ ಗೊತ್ತಾ? ಅದರ ವಿಶೇಷತೆ ಬಗ್ಗೆ ಗೊತ್ತಾ? ಬನ್ನಿ ಇವತ್ತು ತಿಳ್ಕೊಳ್ಳೋಣ. ಇತಿಹಾಸದ ಪುಟಗಳಲ್ಲಿ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿರೋ ಈ ತಾರೆಯ ಹೆಸರು ಮಂಜರಾಬಾದ್ ಕೋಟೆ ಅಂತ. ನಕ್ಷತ್ರಾಕಾರದಲ್ಲಿರೋ ಈ ಕೋಟೆಯ ನಿರ್ಮಾಣ ಶೈಲಿ ನಿಜಕ್ಕೂ ಅದ್ಭುತ. ಕ್ರಿಸ್ತಶಕ ಸಾವಿರದ ಏಳುನೂರ ಎಂಬತ್ತೈದರಲ್ಲಿ ಕರುನಾಡಿನ ತುಂಬ ಮೂಡಿದ್ದ ಟಿಪ್ಪುವಿನ ದೈತ್ಯ ಹೆಜ್ಜೆಗಳು, ಆತನ ಪ್ರಾಬಲ್ಯ, ಪರಿಸರದ ಬಗ್ಗೆ ಟಿಪ್ಪುವಿಗೆ ಇದ್ದ ರಸಿಕತೆಗೆ ಈ ಕೋಟೆ ಸಾಕ್ಷಿ ಅಂತ ಇತಿಹಾಸ ಬಲ್ಲವರು ಹೇಳ್ತಾರೆ. ಈಗಾಗಲೇ ನಿಮ್ಮಲ್ಲಿ ಬಹಳಷ್ಟು ಮಂದಿ ಈ ಕೋಟೆಯನ್ನು ನೋಡಿರ್ತೀರಾ, ಅದ್ರ ಬಗ್ಗೆ ತಿಳ್ಕೊಂಡಿರ್ತೀರಾ. ಆದರೆ ನಾವಿವತ್ತು ಆ ಕೋಟೆನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ನಲ್ಲಿ ಸ್ವಲ್ಪ ವಿಭಿನ್ನವಾಗಿ ತೋರಿಸ್ತೀವಿ, ಬನ್ನಿ. ಈಗ ಈ ಕೋಟೆನ ಪುರಾತತ್ವ ಇಲಾಖೆ ಮೇಂಟೈನ್ ಮಾಡ್ತಾ ಇದೆ. ಹಾಗಾಗಿ ಅದರ ನಿಯಮಗಳ ಪ್ರಕಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಮಾತ್ರ ಕೋಟೆಗೆ ಪ್ರವೇಶ ಇರುತ್ತೆ. ಇನ್ನು ಗುಡ್ಡಗಾಡು ಪ್ರವೇಶ ಆಗಿರೋ ಕಾರಣ ಐದು ಗಂಟೆ ಮೇಲೆ ನೀವು ಎಷ್ಟೇ ಕೇಳ್ಕೊಂಡ್ರೂ ಕೋಟೆ ಒಳಗೆ ನಿಮ್ಮನ್ನ ಇರೋಕೆ ಬಿಡೋಲ್ಲ. ಹೇಳಿ ಕೇಳಿ ಕೋಟೆಗೆ ಮಂಜು ಮುಸುಕೋಕೆ ಶುರುವಾಗುತ್ತೆ ಸಂಜೆ ನಾಲ್ಕು ಗಂಟೆ ಮೇಲೆ. ಈ ಟೈಮಲ್ಲಿ ಮಂಜು ಕೌಕೊಳ್ಳೋ ಮಂಜರಾಬಾದ್ ಕೋಟೆ ನಿಜಕ್ಕೂ ಸಖತ್ತಾಗಿ ಕಾಣುತ್ತೆ. ಹಾಗಾದ್ರೆ ಈ ಸೀನ್ ಮಿಸ್ ಮಾಡ್ಕೊಳ್ಳದಿರೋಕೆ ಏನ್ ಮಾಡೋದು? ಅದಕ್ಕೊಂದು ರೆಮಿಡಿ ಇದೆ. ನಿಮಗೆ ನಿಮ್ಮ ಲೋಕಲ್ ಗೈಡ್ಸ್ ಅಥವಾ ನೀವು ಉಳ್ಕೊಳ್ಳೋ ಹೋಮ್ ಸ್ಟೇನವರು ಇದ್ರೆ ಕೋಟೆ ಪಕ್ಕದ ಗುಡ್ಡದಿಂದ ಮಂಜರಾಬಾದ್ನ ಅವರ್ಣನೀಯ ಅನುಭವ ಮಾಡಿಸಬಹುದು. ಅದು ನಿಮ್ಮ ಆಯ್ಕೆಗೆ ಬಿಟ್ಟ ವಿಚಾರ. ಇನ್ನೂ ನಿಮಗೆ ಕುತೂಹಲ ಅನ್ನೋದಿದ್ರೆ ನೀವೇ ಪಕ್ಕದ ಗುಡ್ಡಕ್ಕೆ ಹುಡ್ಕೊಂಡೋಗಿ ಅಲ್ಲಿ ನಿಂತ್ಕೊಂಡು ಮಂಜು ಮುಸುಕಿಕೊಳ್ಳೋ ಕೋಟೆಯನ್ನು ನೋಡಬಹುದು. ಇನ್ನು ನೀವು ಈ ಕೋಟೆ ನೋಡೋಕೆ ಬರೋದಾದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗೆ ಅಥವಾ ಸಂಜೆ ಮೂರು ಗಂಟೆಯ ನಂತರ ಬಂದ್ರೆ ಸಖತ್ ಮಜಾ ಇರುತ್ತೆ ಅನ್ನೋದು ಇಲ್ಲಿಯ ಸ್ಥಳೀಯರ ಅಭಿಪ್ರಾಯ. ಆ ಟೈಮ್ನಲ್ಲಿ ಬಿಸಿಲು ಕಡಿಮೆ ಇರೋದ್ರಿಂದ ಕೋಟೆಯ ಒಳಗೆ ಹೊರಗೆ ನಿಮಗೆ ಒಂದು ರೀತಿ ತಣ್ಣನೆ ಅನುಭವ ಆಗುತ್ತೆ. ನಿಮ್ಮ ಅದೃಷ್ಟಕ್ಕೆ ಬಿಸಿಲು ತುಂಬಾ ಕಡಿಮೆ ಇದ್ದು ಕೋಟೆಯನ್ನ ಮಂಜು ಆವರಿಸಿಕೊಂಡಿದ್ರಂತೂ ನೀವು ನಿಜಕ್ಕೂ ಅಲ್ಲೇ ಕಳೆದೋಗ್ಬಿಡ್ತೀರಾ. ಅದರಲ್ಲೂ ಜೂನ್ನಿಂದ ಫೆಬ್ರವರಿವರೆಗೆ ಮಂಜು ಮೋಡಗಳ ಕಣ್ಣ ಮುಚ್ಚಾಲೆ ಜೊತೆ ಈ ಕೋಟೆಯಲ್ಲಿ ಸಮಯ ಕಳೆದ್ರೆ ನಿಜಕ್ಕೂ ಅದು ಮರೆಯಲಾಗದ ಅನುಭವ. ಸ್ನೇಹಿತರೆ, ಒಂದು ವಿಷಯ ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಐತಿಹಾಸಿಕ ಕೋಟೆ ಕೊತ್ತಲುಗಳು, ದೇಗುಲಗಳು, ಪಳೆಯುಳಿಕೆಗಳು ಇತ್ಯಾದಿ ಇತ್ಯಾದಿಗಳನ್ನ ನಾವು ಕೇವಲ ಸೌಂದರ್ಯದ ಮನೋರಂಜನೆಯ ದೃಷ್ಟಿಯಿಂದ ನೋಡಿದ್ರೆ ಖಂಡಿತ ತಪ್ಪಾಗುತ್ತೆ. ಇತಿಹಾಸದ ಗರ್ಭ ಸೇರಿರೋ ನಮ್ಮ ನೆಲದ ಕಣ ಕಣಕ್ಕೂ ಅದರದ್ದೇ ಆದ ಮಹತ್ವ ಇರುತ್ತೆ. ಪ್ರತಿಯೊಂದರಲ್ಲೂ ಕಾಣದ ಕತೆ ವ್ಯಥೆಗಳಿರ್ತವೆ. ನೀವು ಬರಿಗಣ್ಣಿನಿಂದ ನೋಡಿದ್ರೆ ಖಂಡಿತ ಅದು ನಿಮಗೆ ಆ ಕ್ಷಣಕ್ಕೆ ಅರ್ಥ ಆಗೋದಿಲ್ಲ. ಮನಸ್ಸಿಗೊಂದಿಷ್ಟು ಕೆಲಸ ಕೊಟ್ಟು ಅಧ್ಯಯನಕ್ಕೊಂದಷ್ಟು ಒತ್ತು ಕೊಟ್ಟರೆ ಗತಿಸಿದ ಘಟನೆಗಳು ತನ್ನಿಂತಾನೇ ಅನಾವರಣಗೊಳ್ಳುತ್ತವೆ. ಇಷ್ಟೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಸುಖ ಸುಮ್ಮನೆ ಬಂದು ಹೋಗುವವರಿಗೆ ಟಿಪ್ಪುವಿನ ಈ ಕೋಟೆ ಕೇವಲ ಒಂದು ನಿರ್ಮಾಣದಂತೆ ಮಾತ್ರ ಕಾಣುತ್ತೆ. ಬಹುತೇಕರು ಈ ಕೋಟೆಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋ ಕನಿಷ್ಠ ಪ್ರಯತ್ನನೂ ಮಾಡೋದಿಲ್ಲ. ಹಾಗೆ ಮಾಡೋದ್ರಿಂದ ನೀವು ಈ ಕೋಟೆಗೆ ಭೇಟಿ ಕೊಟ್ಟಿದ್ದು ಸಂಪೂರ್ಣ ವೇಸ್ಟ್ ಅಂತಾನೆ ಭಾವಿಸ್ಕೊಳ್ಳಿ. ಹಾಗಾಗಬಾರ್ದು ಅಂದ್ರೆ ಮಂಜರಾಬಾದ್ ಕೋಟೆಯ ಇತಿಹಾಸದ ಬಗ್ಗೆ ನಿಮಗೆ ಕನಿಷ್ಠ ಮಾಹಿತಿನಾದರೂ ಇರಬೇಕು. ಅದನ್ನ ಸಾಧ್ಯವಾದಷ್ಟು ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡ್ತೀನಿ. ಸಕಲೇಶಪುರದಿಂದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಐದು ಕಿಲೋಮೀಟರ್ ದೂರದಲ್ಲಿರೋ ದೋಣಿಗಲ್ ಅನ್ನೋ ಗ್ರಾಮದಲ್ಲಿ ಈ ಮಂಜರಾಬಾದ್ ಕೋಟೆ ಇದೆ. ಈ ಹಿಂದೆ ಈ ಕೋಟೆ ಇರೋ ಜಾಗನ ಅಡಾಣಿ ಗುಡ್ಡ ಅಂತ ಕರೀತಾ ಇದ್ರಂತೆ. ಟಿಪ್ಪು ಆಳ್ವಿಕೆಯ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಈ ಕೋಟೆ ಕಟ್ಟೋಕೆ ಆರಂಭ ಮಾಡಿ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಕಟ್ಟಿ ಮುಗಿಸಿದ್ರು ಅನ್ನೋ ಮಾತಿದೆ. ಹೀಗಾಗಿ ಟಿಪ್ಪುವಿನ ಆಶಯದ ಪ್ರಕಾರ ಇದನ್ನ ಮಂಜರಾಬಾದ್ ಕೋಟೆ ಅಂತ ಕರೆಯೋಕೆ ಶುರು ಮಾಡಿದ್ರು ಅನ್ನೋದು ಇತಿಹಾಸಕಾರರ ಅಭಿಪ್ರಾಯ. ಹಾಗೆ ಈ ಕೋಟೆಗಳ ರಚನಾ ಶಾಸ್ತ್ರದ ಪ್ರಕಾರ ಅವುಗಳನ್ನ ಭೂದುರ್ಗ, ಜಲದುರ್ಗ, ವನದುರ್ಗ, ಗಿರಿದುರ್ಗ ಅಂತ ವಿಂಗಡಿಸಲಾಗುತ್ತೆ. ಈ ಲೆಕ್ಕಾಚಾರದ ಪ್ರಕಾರ ನೋಡೋದಾದ್ರೆ ಮಂಜರಾಬಾದ್ ಕೋಟೆ ಗುಡ್ಡದ ಮೇಲೆ ಇರೋ ಕಾರಣ ಅದು ಗಿರಿದುರ್ಗ. ಹಾಗನ್ನೋದು ಮಂಜರಾಬಾದ್ ಕೋಟೆ ಕುರಿತು ಒಂದಷ್ಟು ರಿಸರ್ಚ್ ಮಾಡಿ ಕೃತಿ ರಚಿಸಿರೋ ಮಲ್ನಾಡ್ ಮೆಹಬೂಬ್ ಅವರ ಅಭಿಪ್ರಾಯ. ಇನ್ನು ಕೋಟೆನ ನೋಡಬೇಕಾದ್ರೆ ನೀವು ಇನ್ನೂರ ಐವತ್ತೆರಡು ಮೆಟ್ಟಲು ಹತ್ತಬೇಕು. ಸಮುದ್ರ ಮಟ್ಟದಿಂದ ಈ ಕೋಟೆ ಸುಮಾರು ಮೂರು ಸಾವಿರದ ಮುನ್ನೂರ ತೊಂಬತ್ತ ಎರಡು ಅಡಿ ಎತ್ತರದಲ್ಲಿದೆ. ಅದೇನೋ ಹೇಳ್ತಾರಲ್ಲ, ಕೋಟೆ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂತ. ಆ ಗಾದೆ ಈ ಕೋಟೆಗೂ ಅನ್ವಯಿಸುತ್ತೆ. ಇಲ್ಲಿ ಪಿಕ್ನಿಕ್ ಟೂರ್ ಹೆಸರಲ್ಲಿ ಬರ್ತಾ ಇದ್ದಂಥ ಕೆಲ ಕಿಡಿಗೇಡಿಗಳು ಮಾಡಬಾರದೆಲ್ಲ ಮಾಡಿದ ಮೇಲೆ ಕೇಂದ್ರ ಪುರಾತತ್ವ ಇಲಾಖೆ ಈಗ ಒಂದಿಬ್ಬರು ಹುಡುಗರನ್ನ ಇಲ್ಲಿ ಕಾವಲು ಕಾಯೋಕೆ ಬಿಟ್ಟಿದೆ. ಈಗಲೂ ಕೂಡ ಈ ಕೋಟೆನ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡ್ತಾ ಇಲ್ಲ ಅನ್ನೋ ಕೊರಗು ಇಲ್ಲಿಗೆ ಬರೋ ಪ್ರವಾಸಿಗರದ್ದು. ಮೆಟ್ಲು ಹತ್ಕೊಂಡು ನೀವು ಕೋಟೆಗೆ ಎಂಟರ್ ಆಗ್ತಾ ಇದ್ದ ಹಾಗೆ ನಿಮಗೆ ಕೋಟೆಯ ಮೇಲೊಂದು ಬೊಗುರಿ ರೀತಿ ಆಕೃತಿ ಕಾಣುತ್ತೆ. ಇದು ಎಂಟ್ರೆನ್ಸ್ನಲ್ಲೇ ನಿಮಗೆ ನೋಡೋಕೆ ಸಿಗುತ್ತೆ. ಇದನ್ನ ಕಡೆಗಾಪು ಅಂತ ಕರೀತಾರೆ. ಆ ಕಡೆಗಾಪಿನಲ್ಲಿ ನಾಲ್ಕು ದಿಕ್ಕುಗಳನ್ನು ಗಮನಿಸಿಕೊಂಡು ಸೈನಿಕರು ಕಾವಲು ಕಾಯ್ತಾ ಇದ್ರು.
ನಾನು ನಿಮಗೆ ಆರಂಭದಲ್ಲೇ ಹೇಳಿದಾಗೆ ಈ ಕೋಟೆಯನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ದೃಷ್ಟಿಕೋನ ಇಟ್ಕೊಂಡೇ ಕಟ್ಟಿದ್ದಾರೆ. ಯಾವುದೇ ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ ಈಗಿನ ದೊಡ್ಡ ದೊಡ್ಡ ಇಂಜಿನಿಯರ್ಗಳು ಆರ್ಕಿಟೆಕ್ಚರ್ಗಳನ್ನು ಸೆಡ್ಡು ಹೊಡೆಯೋ ರೀತಿ ಅತ್ಯಂತ ಕಲಾತ್ಮಕವಾಗಿ ಈ ಕೋಟೆನ ಕಟ್ಟಿದ್ದಾರೆ ಅಂದರೆ ಖಂಡಿತ ತಪ್ಪಾಗಲ್ಲ. ಇನ್ನು ಈ ಮಲೆನಾಡಿನಲ್ಲಿ ಕೋಟೆಗೆ ಬೇಕಾಗಿದ್ದ ಕಲ್ಲು, ಇಟ್ಟಿಗೆ, ಚಪ್ಪಡಿ ಇತ್ಯಾದಿಗಳನ್ನು ಅದು ಹೇಗೆ ಎಲ್ಲಿಂದ ಇಲ್ಲಿವರೆಗೂ ಸಾಗಿಸಿದ್ರು ಅನ್ನೋ ವಿಚಾರ ನಿಜಕ್ಕೂ ಕೂಡ ಅಚ್ಚರಿ ಮೂಡಿಸುತ್ತೆ. ಕೋಟೆಯ ಪ್ರವೇಶ ದ್ವಾರ ನಲವತ್ತು ಅಡಿ ಅಗಲ, ಇಪ್ಪತ್ತೈದು ಅಡಿ ಎತ್ತರ ಇದೆ. ಒಳಗೆ ಸ್ವಲ್ಪ ಮುಂದೆ ಮತ್ತೊಂದು ದ್ವಾರ, ಅದರ ಎಡಬಲಗಳಲ್ಲಿ ಪುಟ್ಟ ಪುಟ್ಟ ಕೋಣೆಗಳು ನೋಡೋಕೆ ಸಿಗ್ತವೆ. ಬಹುಶಃ ಇದು ಆಗಿನ ತಪಾಸಣೆ ಗೇಟ್ ಆಗಿದ್ದಿರಬಹುದು. ಅಲ್ಲಿಂದ ನಲವತ್ತು ಅಡಿ ಪಶ್ಚಿಮಕ್ಕೆ ಸಾಗಿದರೆ ದಕ್ಷಿಣಕ್ಕೆ ತಿರುಗೋ ದಾರಿನಲ್ಲಿ ಮೂರನೇ ಎಂಟ್ರೆನ್ಸ್ ಸಿಗುತ್ತೆ. ನೀವು ಸ್ವಲ್ಪ ಹುಡುಕಾಡಿದ್ರೆ ಎರಡನೇ ಎಂಟ್ರೆನ್ಸ್ ದಾಟುವಾಗ ಪಕ್ಕದಲ್ಲೇ ಕೋಟೆ ಒಳಗೆ ಬರೋಕೆ ಅಂತ ಮಾಡಿರೋ ಒಂದು ರಹಸ್ಯ ಸುರಂಗ ಮಾರ್ಗ ಇದೆ. ಇದು ಆರು ಅಡಿ ಎತ್ತರ, ಮೂರು ಅಡಿ ಅಗಲದ ಬಾಗಿಲಿನ ಮೂಲಕ ನೈಂಟಿ ಡಿಗ್ರಿಯಲ್ಲಿ ತಿರುಗಿ ಹತ್ತಿ ಇಳಿಯಬಹುದಾದ ಅರವತ್ತು ಅಡಿ ಉದ್ದದ ಸುರಂಗ ಮಾರ್ಗ. ಕೋಟೆಯ ಒಳಭಾಗದಲ್ಲಿ ಕುದುರೆಗಳನ್ನು ಕಟ್ಟಿಹಾಕುವ ಲಾಯಗಳು, ವಿಶ್ರಾಂತಿ ಕೊಠಡಿಗಳು, ಪಾಯಖಾನೆ, ಅದಕ್ಕೆ ತಕ್ಕನಾದ ಡ್ರೈನೇಜ್ ವ್ಯವಸ್ಥೆ ಎಲ್ಲವೂ ಇದೆ. ಇವೆಲ್ಲವನ್ನು ಕೂಡ ನೀವು ತುಂಬಾನೇ ಸಾವಕಾಶವಾಗಿ ನೋಡಬೇಕು. ಕೋಟೆಯ ಮಧ್ಯದಲ್ಲಿ ಎರಡು ಪಿರಮಿಡ್ನಂಥ ಕಟ್ಟಡಗಳು ನೋಡೋಕೆ ಸಿಗುತ್ತವೆ. ಬಹಳಷ್ಟು ಜನ ಇಲ್ಲಿ ಸುರಂಗ ಮಾರ್ಗ ಇದೆ ಅಂತ ತಪ್ಪಾಗಿ ಭಾವಿಸಿದ್ರು. ಇನ್ನೂ ಕೆಲವರು ಈ ಸುರಂಗಗಳಲ್ಲಿ ಚಿನ್ನ ಬೆಳ್ಳಿ ಇದೆ ಅನ್ನೋ ತಪ್ಪು ಕಲ್ಪನೆಯಿಂದ ಕೋಟೆಯ ಹಲವಾರು ಭಾಗದಲ್ಲಿ ಅಗೆದು ಹಾನಿ ಕೂಡ ಮಾಡಿದ್ದಾರೆ. ಅಸಲಿಗೆ ಈ ಕಟ್ಟಡ ಭೂಮಿಯ ಒಳಭಾಗಕ್ಕೆ ಹೋಗುವಂತ ಒಂದು ನಿರ್ಮಾಣ. ಇಲ್ಲಿ ಮದ್ದುಗುಂಡುಗಳನ್ನು ಅರಿಯೋದಕ್ಕೆ ತಣ್ಣನೆ ವಾತಾವರಣ ಇರಲಿ ಅನ್ನೋ ಕಾರಣದಿಂದ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಮಾತಿದೆ. ಈ ಕೋಟೆಯಲ್ಲಿ ಟಿಪ್ಪುವಿಗೆ ಕಾವಲಾಗಿ ಅನೇಕ ಸೈನಿಕರು ಹಗಲು ರಾತ್ರಿ ಇರ್ತಾ ಇದ್ರು. ಮಂಗಳೂರಿನಿಂದ ಮೈಸೂರಿಗೆ ತೆರಳುವ ಸಂದರ್ಭದಲ್ಲಿ ವಿಶ್ರಾಂತಿಗೆ ಅಥವಾ ಶತ್ರುಗಳ ದಾಳಿಯ ಮುನ್ಸೂಚನೆ ಇದ್ದಂಥ ಸಂದರ್ಭದಲ್ಲಿ ಟಿಪ್ಪು ಈ ಕೋಟೆಯನ್ನು ಆಶ್ರಯಿಸಿಕೊಳ್ತಾ ಇದ್ದಿರಬಹುದು ಅನ್ನೋ ಮಾತು ಕೂಡ ಇದೆ. ಆಗ ಕೋಟೆಯ ಮೇಲೆ ನಡೆದ ಆಕ್ರಮಣದಲ್ಲಿ ಮೃತರಾದ ಹಲವು ವೀರ ಸೈನಿಕರನ್ನ ಇದೇ ಕೋಟೆಯಲ್ಲಿ ದಫನ್ ಮಾಡಿದ್ದರು. ಆದರೆ ಪ್ರಾಚ್ಯ ವಸ್ತು ಇಲಾಖೆಯ ನಿರ್ಲಕ್ಷ್ಯದಿಂದ ಈ ಗೋರಿಗಳು ನಶಿಸಿ ಹೋಗಿವೆ ಅಂತ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇರುವ ಸ್ಥಳೀಯರು ಹೇಳ್ತಾರೆ. ಇನ್ನು ಕೋಟೆ ಮಧ್ಯದಲ್ಲಿ ಒಂದು ಕಲ್ಯಾಣಿ ರೀತಿಯ ನಿರ್ಮಾಣ ಇದೆ. ಇದು ಕಲ್ಯಾಣಿನೋ ಇನ್ನೇನೋ ಅನ್ನೋದ್ರ ಬಗ್ಗೆ ಸಾಕಷ್ಟು ಗೊಂದಲ ಕೂಡ ಇದೆ. ಆ ಬಗ್ಗೆ ಚರ್ಚೆಗಳು ಕೂಡ ನಡೀತವೆ. ಇವೆಲ್ಲದರ ಜೊತೆ ಜೊತೆಗೆ ನೀವು ಕೋಟೆಯ ಗೋಡೆಗಳ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಇಲ್ಲಿಯ ಪರಿಸರನ ನೋಡಿಕೊಂಡು ಸಿಕ್ಕಾಪಟ್ಟೆ ಖುಷಿ ಪಡ್ಬೋದು. ಸ್ನೇಹಿತರೆ, ಮಂಜರಾಬಾದ್ ಕೋಟೆ ಅನ್ನೋ ಅದ್ಭುತದ ವಿಷಯ ಇದೆಯಲ್ಲ, ಅದ್ರ ಬಗ್ಗೆ ನಾನು ಇನ್ನಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕಾಗಿದೆ. ಅದನ್ನ ನಾಳೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣವಾ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.